ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎರಡನೇ ಬಾರಿ ಜೈಲು ಸೇರಿರುವ ಆರೋಪಿ ದರ್ಶನ್ ನನಗೆ ಕನಿಷ್ಠ ಸೌಲಭ್ಯ ನೀಡಿಲ್ಲ ಅಂತ ಆರೋಪ ಮಾಡಿದ್ದ. ಖುದ್ದು ನ್ಯಾಯಾಧೀಶರೇ ಬಂದು ಪರಿಶೀಲನೆ ನಡೆಸಿ ಅಂತ ಮನವಿ ಮಾಡಿದ್ದ. ದರ್ಶನ್ ಮನವಿ ಪುರಸ್ಕರಿಸಿ ಕಾನೂನು ಸೇವಾ ಪ್ರಾಧಿಕಾರ ಜೈಲಿಗೆ ಭೇಟಿ ನೀಡಿತ್ತು. ದರ್ಶನ್ ಬ್ಯಾರಕ್ನಲ್ಲಿ ಪರಿಶೀಲನೆ ನಡೆಸಿ ಕೋರ್ಟ್ಗೆ ವರದಿ ಸಲ್ಲಿಸಿತ್ತು. ಕೋರ್ಟ್ನಲ್ಲಿನ ವರದಿಯಲ್ಲಿನ ಅಂಶಗಳು ಮಾತ್ರ ದರ್ಶನ್ ಆರೋಪಗಳಿಗೆ ವ್ಯತಿರಿಕ್ತವಾಗಿವೆ. ದರ್ಶನ್ ಬ್ಯಾರಕ್ನಲ್ಲಿ ಒಂದು ಇಂಡಿಯನ್ ಟಾಯ್ಲೆಟ್ ಹಾಗೂ 2 ವೆಸ್ಟರ್ನ್ ಟಾಯ್ಲೆಟ್ಗಳಿವೆ. ಪರಪ್ಪನ ಅಗ್ರಹಾರದಲ್ಲಿರುವ ದರ್ಶನ್ಗೆ ಹಾಸಿಗೆ ದಿಂಬು ನೀಡಿಲ್ಲ. ದರ್ಶನ್ಗೆ ಸವಲತ್ತು ನೀಡುವ ವಿಚಾರದಲ್ಲಿ ಜೈಲು ಅಧಿಕಾರಿಗಳು ನಿಯಮ ಪಾಲಿಸಿದ್ದಾರೆ ಅನ್ನೋದನ್ನ ಕಾನೂನು ಸೇವೆ ಪ್ರಾಧಿಕಾರದ ಅಧಿಕಾರಿಗಳು ಎತ್ತಿ ಹಿಡಿದಿದ್ದಾರೆ. ಆದ್ರೆ ದರ್ಶನ್ ಫಂಗಸ್ ವಿಚಾರ ಕಟ್ಟುಕತೆ ಅನ್ನುವಂಥದ್ದು ಬಟಾಬಯಲಾಗಿದೆ. ಕಳೆದ ವರ್ಷ ದಾವಣಗೆರೆಯ ನ್ಯಾಮತಿ ಪಟ್ಟಣದ ಎಸ್ಬಿಐ ಬ್ಯಾಂಕ್ ದರೋಡೆಯಲ್ಲಿ ಕಳ್ಳತನವಾಗಿದ್ದ ಚಿನ್ನಾಭರಣ ಗ್ರಾಹಕರ ಕೈ ಸೇರಿದೆ. 6 ತಿಂಗಳ ಹಿಂದೆ ಕಳ್ಳರನ್ನ ಬಂಧಿಸಿ ಪೊಲೀಸರು ಬಂಗಾರವನ್ನ ವಶಪಡಿಸಿಕೊಂಡಿದ್ರು. ಕಾನೂನು ಪ್ರಕ್ರಿಯೆ ಮುಗಿಸಿದ ಬಳಿಕ ಗ್ರಾಹಕರ ಸಮ್ಮುಖದಲ್ಲಿ ಪೊಲೀಸರು ಬ್ಯಾಂಕ್ಗೆ ಹಸ್ತಾಂತರ ಮಾಡಿದ್ದಾರೆ. ನ್ಯಾಮತಿ ಸಮೀಪದ ಸುರಹೊನ್ನೆಯ ಶ್ರೀ ಬನಶಂಕರಿ ಸಮುದಾಯ ಭವನದಲ್ಲಿ ಚಿನ್ನಾಭರಣವನ್ನ ಗ್ರಾಹಕರಿಗೆ ಹಸ್ತಾಂತರಿಸುವ ಕಾರ್ಯಕ್ರಮ ನಡೆಯಿತು. 12.95 ಕೋಟಿ ಮೌಲ್ಯದ 17 ಕೆಜಿ 705 ಗ್ರಾಂ ಬಂಗಾರದ ಆಭರಣಗಳು ಬ್ಯಾಂಕ್ ಲಾಕರ್ ಸೇರಿವೆ. ಪತ್ನಿ ಕೊಂದು ಕರೆಂಟ್ ಶಾಕ್ನಿಂದ ಮೃತಪಟ್ಟಿದ್ದಾಳೆ ಅಂತ ನಾಟಕವಾಡಿದ್ದ ಪತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಹೆಬ್ಬಗೋಡಿ ಪೊಲೀಸರು ನಡೆಸಿದ ತನಿಖೆಯಿಂದ ಆರೋಪಿ ಪ್ರಶಾಂತ್ ಕಳ್ಳಾಟ ಬಯಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿ ವ್ಯಾಪ್ತಿಯ ಶಿಕಾರಿಪಾಳ್ಯದಲ್ಲಿ 15 ದಿನಗಳ ಹಿಂದೆ ಪತ್ನಿ ಶೀಲ ಶಂಕಿಸಿ ಪತಿ ಪ್ರಶಾಂತ್ ಕೊಲೆ ಮಾಡಿದ್ದ. 32 ವರ್ಷದ ರೇಷ್ಮಾಳನ್ನ ಕೊಂದು ಕರೆಂಟ್ ಶಾಕ್ನಿಂದ ಮೃತಪಟ್ಟಿದ್ದಾಳೆ ಅಂತ ನಾಟಕವಾಡಿದ್ದ. ಮಗಳು ನೀಡಿದ ದೂರಿನ ಮೇರೆಗೆ ತನಿಖೆ ನಡೆಸಿದ ಪೊಲೀಸರು ಪ್ರಶಾಂತ್ನನ್ನ ಬಂಧಿಸಿದ್ದಾರೆ. ರಸ್ತೆ ಗುಂಡಿಗಳನ್ನ ಮುಚ್ಚದೆ ನಿರ್ಲಕ್ಷ್ಯ ವಹಿಸಿರುವ ಸರ್ಕಾರದ ವಿರುದ್ಧ ಜನರ ಆಕ್ರೋಶ ದಿನದಿಂದ ದಿನಕ್ಕೂ ಜೋರಾಗ್ತಿದೆ. ಉದ್ಯಮಿಗಳು, IT ನಿವಾಸಿಗಳ ಬೆನ್ನಲ್ಲೇ ಸರ್ಕಾರದ ವಿರುದ್ಧ ವಾಟಾಳ್ ನಾಗರಾಜ್ ಪ್ರತಿಭಟನೆ ನಡೆಸಿದ್ದಾರೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಎತ್ತಿನ ಬಂಡಿ ಏರಿ ಚಳುವಳಿ ನಡೆಸಿದ್ರು. ಶೀಘ್ರದಲ್ಲೇ ಬೆಂಗಳೂರಿನ ರಸ್ತೆ ಗುಂಡಿಗಳನ್ನ ಮುಚ್ಚಬೇಕು ಅಂತ ಆಗ್ರಹಿಸಿದ್ರು. ಇವತ್ತು ಬಂಡಿ ಚಳುವಳಿ ಮಾಡಿದ್ದೇನೆ, ಮುಂದೆ ಬೆಂಗಳೂರು ಬಂದ್ಗೆ ಕರೆ ಕೊಡಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ರು. ಕಾರ್ಯಕ್ರಮದಲ್ಲಿ ಹೂಗಳನ್ನ ಎರಚಿ ಸನ್ಮಾನ ಮಾಡೋದು ನೋಡಿರ್ತೀವಿ, ಆದ್ರೆ ಇಲ್ಲೊಂದು ಕಾರ್ಯಕ್ರಮದಲ್ಲಿ ಪೊಲೀಸರ ಮೇಲೆ ನೋಟುಗಳನ್ನ ಎರಚಿ ಸನ್ಮಾನ ಮಾಡಿದ್ದಾರೆ. ಚನ್ನಪಟ್ಟಣದ ದೊಡ್ಡ ಮಸೀದಿಯಲ್ಲಿ ನಡೆದಿದ್ದ ಗಂಧ ಮಹೋತ್ಸವ ಕಾರ್ಯಕ್ರಮದಲ್ಲಿ ನೋಟುಗಳನ್ನ ಎರಚಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಪೊಲೀಸರಿಗೆ ಮಸೀದಿ ಆಡಳಿತ ಮಂಡಳಿ ಸನ್ಮಾನ ಮಾಡಿದೆ. ಹಾರ ಹಾಕಿ ಟ್ರೋಫಿ ಕೊಟ್ಟು ಬಳಿಕ ಹಣದ ಮಳೆ ಸುರಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.